ನಮಸ್ಕಾರ. ಇವತ್ತು ನಮ್ಮ ಮುಂದಿರೋದು ಬೆಂಗಳೂರಿನ ಲೂಲು ಮಾಲ್ನಲ್ಲಿ ನಡೀತಿರೋ ಒಂದು ಚಲನಚಿತ್ರೋತ್ಸವದ 4 ದಿನಗಳ ವೇಳಾಪಟ್ಟಿ.
ಹೌದು, ಜನವರಿ 30ರಿಂದ ಫೆಬ್ರವರಿ 2, 2026ರವರೆಗೆ.
ಇದನ್ನ ನೋಡಿದ್ರೆ ಇದೊಂದು ಬರೀ ಒಳ್ಳೊಳ್ಳೆ ಸಿನಿಮಾಗಳ ಲಿಸ್ಟ್ ಅಂತ ನನಗನಿಸ್ತಿಲ್ಲ. ಇದ್ರ ಹಿಂದೆ ಏನಾದರೂ ಒಂದು ದೊಡ್ಡ ಯೋಚನೆ ಇದೆಯಾ? ಈ ಚಿತ್ರೋತ್ಸವ ನಮ್ ಜೊತೆ ಏನಾದರೂ ಮಾತಾಡಕ್ಕೆ ಪ್ರಯತ್ನ ಮಾಡ್ತಿದ್ಯಾ?
ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಒಂದು ಒಳ್ಳೆ ಫಿಲ್ಮ್ ಫೆಸ್ಟಿವಲ್ ಅಂದ್ರೆ ಅದು ಕೇವಲ ಸಿನಿಮಾಗಳನ್ನ ತೋರ್ಸೋ ಜಾಗ ಅಲ್ಲ, ಅದೊಂದು ಕ್ಯುರೇಟೆಡ್ ಅನುಭವ. ಅಂದ್ರೆ ಪ್ರತಿಯೊಂದು ಆಯ್ಕೆ ಹಿಂದೇನೂ ಒಂದು ಯೋಚನೆ ಇರುತ್ತೆ. ಈ ವೇಳಾಪಟ್ಟಿ ಕೇವಲ ಒಂದು ಪಟ್ಟಿಯಲ್ಲ, ಅದೊಂದು ಒಗಟು ಅಂತಾನೆ ಹೇಳ್ಬಹುದು.
ಹಾಗಿದ್ರೆ ಬನ್ನಿ, ಆ ಒಗಟನ್ನ ಬಿಡಿಸೋಣ.
ಖಂಡಿತ.
ಸರಿ, ಹಾಗಿದ್ರೆ ಮೊದಲನೇ ವಿಷಯಕ್ಕೆ ಬರೋಣ. ಅಂತಾರಾಷ್ಟ್ರೀಯ ಚಿತ್ರಗಳು. ಪಟ್ಟಿ ನೋಡಿದ್ರೆ ತಲೆ ತಿರುಗುತ್ತೆ. ಪೋಲೆಂಡ್ನ ಕನಾಲ್, ಈಜಿಪ್ಟ್ನ Cairo Station, Iran, Brazil, Japan.
ಇಡೀ ಪ್ರಪಂಚವೇ ಬೆಂಗಳೂರಿಗೆ ಬಂದ ಹಾಗೆ ಇದೆ.
ಹೌದು. ಆದರೆ ಇಲ್ಲೊಂದು ಸಣ್ಣ ಡೌಟ್. ಇದರಲ್ಲಿರೋ ಹೆಚ್ಚಿನ ಸಿನಿಮಾಗಳು ಪ್ರಶಸ್ತಿ ಗೆದ್ದಿರೋದು, ವಿಮರ್ಶಕರು ಹೊಗಳಿರೋದು. ಅಂದ್ರೆ ಇದು ಕೇವಲ ಗಂಭೀರ ಸಿನಿಮಾಸಕ್ತರಿಗಾಗಿಯೇ ರೂಪಿಸಿದ ಹಬ್ಬವಾ?
ಒಳ್ಳೆ ಪಾಯಿಂಟ್. ಮೇಲ್ನೋಟಕ್ಕೆ ಹಾಗೆ ಅನ್ಸೋದು ಸಹಜ. ಆದ್ರೆ ಇಲ್ಲಿ ನಾವು ದೇಶಗಳ ಹೆಸರನ್ನಷ್ಟೇ ನೋಡ್ಬಾರ್ದು, ಆ ದೇಶಗಳಿಂದ ಬರ್ತಿರೋ ಕಥನ ಶೈಲಿಗಳನ್ನ ನೋಡ್ಬೇಕು.
ಕಥನ ಶೈಲಿಗಳು?
ಹೌದು. ಸಾಮಾನ್ಯವಾಗಿ ನಮಗೆ ಇಂಟರ್ನ್ಯಾಷನಲ್ ಸಿನಿಮಾ ಅಂದ್ರೆ ಹಾಲಿವುಡ್ ಅಥವಾ ಕೆಲವು ಯುರೋಪಿಯನ್ ದೇಶಗಳು ನೆನಪಾಗುತ್ತೆ. ಆದ್ರೆ ಇಲ್ಲಿ ನೋಡಿ, ಸ್ಲೋವೇನಿಯಾ, ಜಾರ್ಜಿಯಾ, ಪೋರ್ಚುಗಲ್ ಈ ದೇಶಗಳ ಸಿನಿಮಾಗಳನ್ನ ನಾವು ಎಷ್ಟು ಸಲ ನೋಡಿರ್ತೀವಿ?
ಹೆಚ್ಚಾಗಿ ನೋಡಿಲ್ಲ.
ಪ್ರತಿಯೊಂದು ದೇಶಕ್ಕೂ ಕತೆ ಹೇಳೋಕೆ ತನ್ನದೇ ಆದ ಒಂದು ಸಿನಿಮಾ ಭಾಷೆ ಇರುತ್ತೆ. ಈ ಚಿತ್ರೋತ್ಸವ ಆ ಬೇರೆ ಬೇರೆ ಭಾಷೆಗಳನ್ನ ನಮಗೆ ಪರಿಚಯ ಮಾಡ್ಕೊಡ್ತಿದೆ.
ಓ, ಹಾಗೆ ನೋಡಿದಾಗ ಇದರ ಅರ್ಥವೇ ಬೇರೆ ಆಗುತ್ತೆ.
ಖಂಡಿತ. ಇದು ಹೊಸದನ್ನು ಕದಿಯೋಕಿಷ್ಟಪಡೋ ಯಾರಿಗಾದ್ರೂ ಒಂದು ದೊಡ್ಡ ಅವಕಾಶ.
ಇದೇ ಸಿನಿಮಾ ಭಾಷೆ ಅನ್ನೋ ಐಡಿಯಾವನ್ನ ನಮ್ಮ ಕನ್ನಡ ಚಿತ್ರಗಳ ವಿಷಯಕ್ಕೂ ತರ್ಬೋದಾ? ಯಾಕಂದ್ರೆ ಇಲ್ಲೂ ಅಷ್ಟೇ, ರಿಷಬ್ ಶೆಟ್ಟಿಯವರ ಕಾಂತಾರ ಇದೆ.
ಚಾಪ್ಟರ್ 1.
ಇನ್ನೊಂದ್ ಕಡೆ ಗಿರೀಶ್ ಕಾಸರವಳ್ಳಿ, ಗಿರೀಶ್ ಕಾರ್ನಾಡ್, ಡಾಕ್ಟರ್ ರಾಜ್ಕುಮಾರ್, ಹೀಗೆ ಹಳೆ ಕ್ಲಾಸಿಕ್ಗಳೂ ಇವೆ. ನಮ್ಮ ಕನ್ನಡದಲ್ಲೇ ಎಷ್ಟು ಬೇರೆ ಬೇರೆ ಶೈಲಿಗಳಿವೆ ಅಂತ ತೋರಿಸೋ ಪ್ರಯತ್ನನಾ ಇದು?
ನಿಖರವಾಗಿ. ಇದೇ ನೋಡಿ ಈ ಕ್ಯೂರೇಷನ್ನ ಜಾಣ್ಮೆ. ಇಲ್ಲಿ ಹೊಸ ಕನ್ನಡ ಸಿನಿಮಾ ಮತ್ತೆ ಅದರ ಪರಂಪರೆಗೆ ಒಂದು ಕೊಂಡಿ ಬೆಸೆಯೋ ಪ್ರಯತ್ನ ನಡೀತಿದೆ. ಹೇಗೆ?
ಒಂದು ಕಡೆ ಇಡೀ ದೇಶವೇ ಕಾಯ್ತಿರೋ ಕಾಂತಾರ, ಇನ್ನೊಂದು ಕಡೆ ಓಪನ್ ಏರ್ ಸ್ಕ್ರೀನಿಂಗ್ನಲ್ಲಿ ಬಂಗಾರದ ಮನುಷ್ಯ. ಒಂದೇ ಜಾಗದಲ್ಲಿ ಎರಡೂ ಚಿತ್ರಗಳನ್ನ ತೋರ್ಸೋದ್ ಹಿಂದಿನ ಉದ್ದೇಶ ಏನು?
ಹೌದಲ್ಲ? ಕನ್ನಡ ಸಿನಿಮಾ ತನ್ನ ಮಣ್ಣಿನ ಕಥೆಯನ್ನ ಕಾಲಕಾಲಕ್ಕೆ ಹೇಗೆ ಹೊಸದಾಗಿ ಹೇಳ್ತಾ ಬಂದಿದೆ ಅನ್ನೋದಕ್ಕೆ ಇದೊಂದು ನೇರ ಉದಾಹರಣೆ. 1972ರ ಬಂಗಾರದ ಮನುಷ್ಯದಲ್ಲಿ ನಮ್ಮ ಅಸ್ಮಿತೆ ಕೃಷಿಯಲ್ಲಿತ್ತು. ಇವತ್ತು ಕಾಂತಾರದಲ್ಲಿ ನಮ್ಮ ಅಸ್ಮಿತೆ ಜಾನಪದದಲ್ಲಿ, ದೈವಾರಾಧನೆಯಲ್ಲಿದೆ. ಈ ಪಯಣವನ್ನ ಪ್ರೇಕ್ಷಕರೇ ಇಲ್ಲಿ ಹೋಲಿಸಿ ನೋಡಬಹುದು.
ವಾವ್, ಇದು ಅದ್ಭುತವಾದ ಒಳನೋಟ. ನಾನು ಈ ರೀತಿ ಯೋಚಿಸೇ ಇರಲಿಲ್ಲ.
ಹಾಗೇ ಜೂರಿ ಸ್ಕ್ರೀನಿಂಗ್ ವಿಭಾಗದಲ್ಲಿ ಗಿರೀಶ್ ಕಾಸರವಳ್ಳಿ ಅವರ ಮೂರು ಚಿತ್ರಗಳಿವೆ.
ಹೌದು, ತಾಯಿ ಸಾಹೇಬ್, ಕನಸೆಂಬ ಕುದುರೆಯನ್ನೇರಿ ಮತ್ತೆ ಕೂರ್ಮಾವತಾರ.
ಯಾಕೆ ನಿರ್ದಿಷ್ಟವಾಗಿ ಈ ಮೂರು ಚಿತ್ರಗಳನ್ನೇ ಆಯ್ಕೆ ಮಾಡಿರ್ಬೋದು?
ಬಹುಶಃ ಇದರ ಹಿಂದೆ ಒಂದು ಥೀಮ್ ಇರ್ಬೋದು. ಈ ಮೂರು ಚಿತ್ರಗಳು ಒಂದು ರೀತಿಯಲ್ಲಿ ವ್ಯವಸ್ಥೆಯೊಂದಿಗೆ ವ್ಯಕ್ತಿಯ ಸಂಘರ್ಷದ ಬಗ್ಗೆ ಮಾತಾಡುತ್ತೆ. ಮತ್ತೆ ಬದಲಾಗ್ತಿರೋ ಸಮಾಜದಲ್ಲಿ ಮನುಷ್ಯನ ಅಸ್ತಿತ್ವದ ಬಗ್ಗೆ ಕೂಡ. ಇದು ಹೊಸ ತಲೆಮಾರಿಗೆ ಕಾಸರವಳ್ಳಿಯೋರ್ನ ಪರಿಚಯಿಸೋಕೆ ಒಂದೊಳ್ಳೆ ದಾರಿ.
ನಿಜ. ಅದರ ಜೊತೆಗೆ ಓಪನ್ ಏರ್ ಸ್ಕ್ರೀನಿಂಗ್ ಅಲ್ಲಿ ಒಂದಾನೊಂದು ಕಾಲದಲ್ಲಿ, ಬಂಧನ,
1964ರ ಅಮರಶಿಲ್ಪಿ ಜಕಣಾಚಾರಿ ಕೂಡ ಇದೆ.
ಹೌದು. ಇದೆಲ್ಲ ನೋಡಿದಾಗ ಇದು ಬರೀ ಚಿತ್ರೋತ್ಸವ ಅನ್ನೋದಕ್ಕಿಂತ ಕನ್ನಡ ಚಿತ್ರರಂಗದ ಒಂದು ಸಣ್ಣ ಮ್ಯೂಸಿಯಂ ತರ ಅನಿಸ್ತಿದೆ.
ಖಂಡಿತ. ಅದರಲ್ಲೂ ಓಪನ್ ಏರ್ ಸ್ಕ್ರೀನಿಂಗಲ್ಲಿ ಬಂಗಾರದ ಮನುಷ್ಯ ನೋಡೋದೇ ಒಂದು ಹೌದು, ಒಂದು ಅನುಭವ.
ಅನುಭವ.
ಎಲ್ಲರೂ ಒಟ್ಟಿಗೆ ಕೂತು ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳೋದೇ ಚಿತ್ರೋತ್ಸವದ ನಿಜವಾದ ಸ್ಪಿರಿಟ್.
ಒಂದ್ ನಿಮಿಷ, ನಾನಿದನ್ನ ಈಗಷ್ಟೇ ಗಮನಿಸಿದ್ದು. ಇಲ್ಲಿ ಬರೀ ಸಿನಿಮಾ ಪ್ರದರ್ಶನಗಳಿಲ್ಲ, ತೆರೆಯಾಚೆಗಿನ ಜಗತ್ತಿಗೂ ದೊಡ್ಡ ವೇದಿಕೆ ಇದೆ.
ಹೌದು, ಓಪನ್ ಫೋರಂ.
ಅನುರಾಗ್ ಕಶ್ಯಪ್, ಶ್ರೀಕರ್ ಪ್ರಸಾದ್, ಬಿಶ್ವದೀಪ್ ಚಾಟರ್ಜಿ, ಹಬ್ಬ, ಇವರೆಲ್ಲ ಇದ್ದಾರೆ. ಇದು ಸಿನಿಮಾ ಕಲಿಯೋರಿಗೆ ಒಂದ್ ರೀತಿ ಸ್ವರ್ಗ ಅಲ್ವಾ?
ಅವಕಾಶವಂತೂ ಹೌದು, ಆದರೆ ಇದರ ಸವಾಲು ಏನೆಂದರೆ ಈ ಜ್ಞಾನವನ್ನ ಕೇವಲ ಕೇಳಿಸ್ಕೊಂಡ್ಬಿಡೋದಲ್ಲ, ಅದನ್ನ ನಮ್ಮ ಸಿನಿಮಾ ಮಾಡುವಾಗ ಹೇಗೆ ಅಳವಡಿಸ್ಕೊಳ್ತೀವಿ ಅನ್ನೋದು ಮುಖ್ಯ.
ಆದರೆ ಸರಿ.
ಅನುರಾಗ್ ಕಶ್ಯಪ್ ಅವರ ಫಿಯರ್ಲೆಸ್ ಫಿಲ್ಮ್ ಮೇಕಿಂಗ್ ಸೆಷನ್, ಸದಾ ಒಂದಲ್ಲ ಒಂದು ಒತ್ತಡದ ಮಧ್ಯೆ ಸಿನಿಮಾ ಮಾಡುವ ಅವರ ಧೈರ್ಯದ ಬಗ್ಗೆ ಕೇಳೋದೇ ಒಂದು ಪಾಠ.
ಅದಕ್ಕಿಂತ ಹೆಚ್ಚಾಗಿ ಶ್ರೀಕರ್ ಪ್ರಸಾದ್ ಅವರ The Invisible Art of Editing.
ಹೌದು, ಅದೂ ಕೂಡ ಬಹಳ ಮುಖ್ಯ.
ಎಡಿಟಿಂಗ್ ಅಂದ್ರೆ ಬರೀ ಕಟ್ ಮಾಡೋದು ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಒಂದು ಸೀನನ್ನ 2 ಸೆಕೆಂಡ್ ಹೆಚ್ಚಿಟ್ರೆ ಬೋರ್ ಆಗ್ಬೋದು, 2 ಸೆಕೆಂಡ್ ಕಡಿಮೆ ಮಾಡಿದ್ರೆ ಭಾವನೆನೇ ತಟ್ಟದೇ ಇರ್ಬೋದು.
ಆ ಕಲೆ ಕಣ್ಣಿಗೆ ಕಾಣಬಾರ್ದು, ಆದ್ರೆ ಮನಸ್ಸಿಗೆ ತಟ್ಟಬೇಕು.
ನಿಖರವಾಗಿ.
ಅಷ್ಟೇ ಅಲ್ಲ, ಬಿಶ್ವದೀಪ್ ಚಾಟರ್ಜಿ ಅವರ sound design master class, cinema as a way of listening. ನಾವು ಸಿನಿಮಾವನ್ನ ನೋಡ್ತೇವೆ ಅಂತೀವಿ, ಆದ್ರೆ ನಾವು ಅದನ್ನ ಕೇಳಿಸ್ಕೊಳ್ತೀವಿ ಕೂಡ.
ಓ, ಕನಾಲ್ ಚಿತ್ರದ ಪ್ರದರ್ಶನವಿದೆ.
ಇದೆ.
ಅದೇ ದಿನ ಸಂಜೆ 5 ಗಂಟೆಗೆ ಪೋಲಿಷ್ ಸಿನಿಮಾ ಮತ್ತು ಆಂಡ್ರೆ ವಾಜ್ಡಾ ಅವರ ಪರಂಪರೆಯ ಕುರಿತು ಚರ್ಚೆ ಇದೆ.
ಓ ವಾವ್!
ಅಂದ್ರೆ ಸಿನಿಮಾ ನೋಡಿ ಅದರ ಬಗ್ಗೆ ತಕ್ಷಣವೇ ತಜ್ಞರೊಂದಿಗೆ ಮಾತಾಡಕ್ಕೊಂದು ವೇದಿಕೆ ಕೊಟ್ಟಾಗಾಯ್ತು.
ಇದು ಅದ್ಭುತವಾದ ಪ್ರಯತ್ನ. ಇದು ವೀಕ್ಷಣೆಯನ್ನ ಕಲಿಕೆಯನ್ನಾಗಿ ಪರಿವರ್ತಿಸುತ್ತೆ. ನೀವು ಕೇವಲ ಒಬ್ಬ ಗ್ರಾಹಕರಾಗಿ ಉಳಿಯಲ್ಲ, ಬದಲಿಗೆ ಆ ಸಿನಿಮಾದ ಸಂವಾದದಲ್ಲಿ ಭಾಗಿಯಾಗ್ತೀರಿ.
ಸರಿ, ಈಗ ಇನ್ನೊಂದು ವಿಷಯ. ಈ ಚಿತ್ರೋತ್ಸವದಲ್ಲಿ ಎರಡು ತರದ ಜಾಗಗಳಿವೆ.
ಹೌದು.
ಒಂದು ಸ್ಕ್ರೀನ್ 1ರಿಂದ 8ರವರೆಗಿನ ಮಲ್ಟಿಪ್ಲೆಕ್ಸ್. ಇನ್ನೊಂದು ಮಾಲ್ನ ಮುಖ್ಯ ಪ್ರವೇಶದ್ವಾರದಲ್ಲಿ ಓಪನ್ ಏರ್ ಸ್ಕ್ರೀನಿಂಗ್ಸ್. ಇದು ಯಾಕೆ ಹೀಗೆ?
ಇದೊಂದು ಬಹಳ ಜಾಣ್ಮೆಯ ತಂತ್ರ. ಇದನ್ನೇ ನಾವು ಚಿತ್ರೋತ್ಸವದ ಪ್ರಜಾಪ್ರಭುತ್ವೀಕರಣ ಅಂತ ಕರಿಬಹುದು.
ಪ್ರಜಾಪ್ರಭುತ್ವೀಕರಣ?
ಹೌದು. ಮಲ್ಟಿಪ್ಲೆಕ್ಸ್ನ ಮುಚ್ಚಿದ ವಾತಾವರಣದಲ್ಲಿ ಗಂಭೀರ ಸಿನಿಮಾಸಕ್ತರಿಗಾಗಿ ಜಗತ್ತಿನ ಕಲಾತ್ಮಕ ಚಿತ್ರಗಳನ್ನು ತೋರಿಸ್ತಾರೆ. ಅದಕ್ಕೆ ಟಿಕೆಟ್ ತಗೊಂಡು ಒಂದು ತಯಾರಿಯೊಂದಿಗೆ ಬರ್ಬೇಕಾಗತ್ತೆ.
ಆದ್ರೆ ಓಪನ್ ಏರ್ ಸ್ಕ್ರೀನಿಂಗ್ ಇದೆಯಲ್ಲ, ಅದು ಎಲ್ಲರಿಗೂ ಮುಕ್ತ ಆಹ್ವಾನ.
ಅಂದ್ರೆ ನಾನು ಮಾಲ್ಗೆ ಸುಮ್ಮನೆ ಶಾಪಿಂಗ್ಗೆ ಅಂತ ಬಂದಿದ್ರು?
ನಿಖರವಾಗಿ. ಆ ಓಪನ್ ಏರ್ ಸ್ಕ್ರೀನಿಂಗ್ ನಿಮ್ಮನ್ನು ಚಿತ್ರೋತ್ಸವದೊಳಗೆ ಆಹ್ವಾನಿಸಿದ ಹಾಗೆ. ಅಲ್ಲಿ ಬಂಗಾರದ ಮನುಷ್ಯ, ಪ್ರೇಮದ ಕಾಣಿಕೆ ಅಂತಹ ಎಲ್ಲರಿಗೂ ಗೊತ್ತಿರೋ ಚಿತ್ರಗಳನ್ನ ಹಾಕ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ, ಚಿತ್ರೋತ್ಸವಗಳು ಕೇವಲ ಒಂದು ಸಣ್ಣ ಗುಂಪಿಗೆ ಸೀಮಿತ ಅನ್ನೋ ಭಾವನೆ ದೂರ ಆಗುತ್ತೆ.
ಸಿನಿಮಾದ ಗಂಭೀರ್ಯತೆ ಮತ್ತು ಸಿನಿಮಾದ ಸಂಭ್ರಮ ಎರಡಕ್ಕೂ ಜಾಗ ಕೊಟ್ಟ ಹಾಗೆ.
ಹೌದು. ಒಂದು ಕಡೆ ಆಳವಾದ ಚರ್ಚೆ ನಡೀತಾ ಇದ್ರ, ಇನ್ನೊಂದು ಕಡೆ ನೂರಾರು ಜನ ಒಟ್ಟಿಗೆ ಕೂತು ರಾಜ್ಕುಮಾರ್ ಅವರ ಹಾಡಿಗೆ ಚಪ್ಪಾಳೆ ತಟ್ಟುತ್ತಿರ್ತಾರೆ.
ಹಾಗಿದ್ರೆ ನಾವು ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕ ಹಾಗೆ ಕಾಣ್ತದೆ. ಈ ಚಿತ್ರೋತ್ಸವ ಏನ್ ಹೇಳೋಕ್ ಪ್ರಯತ್ನಿಸ್ತಿದೆ ಅಂತ. ಇದು ಸ್ಥಳೀಯ ಮತ್ತು ಜಾಗತಿಕ, ಹಳೆಯ ಮತ್ತು ಹೊಸ ಎಲ್ಲವನ್ನೂ ಸಂಭ್ರಮಿಸುವ ಪ್ರಯತ್ನ ಅಲ್ವಾ?
ಖಂಡಿತ. ಇದು ಕೇವಲ ವೀಕ್ಷಣೆಗಷ್ಟೇ ಅಲ್ಲದೆ ಚರ್ಚೆ, ಸಂವಾದ ಮತ್ತು ಕಲಿಕೆಗೂ ಅವಕಾಶ ಕೊಡ್ತಿದೆ.
ಸಿನಿಮಾ ಎಲ್ಲರದ್ದು ಮತ್ತು ಸಿನಿಮಾದಲ್ಲಿ ಎಲ್ಲರಿಗೂ ಏನಾದರೂ ಸಿಗುತ್ತೆ ಅನ್ನೋ ಸಂದೇಶ ಕೊಡ್ತಿದೆ.
ಮುಗಿಸೋ ಮುನ್ನ ಈ ಒಗಟಿನ ಕೊನೆಯ ತುಣುಕನ್ನು ನಿಮ್ಮ ಮುಂದಿಡ್ತೀನಿ.
ಹೇಳಿ.
ಫೆಬ್ರವರಿ 2 ಫೆಸ್ಟಿವಲ್ನ ಕೊನೆಯ ದಿನ. ಅಂದು ಎರಡು ಚಿತ್ರಗಳು ಪ್ರದರ್ಶನಗೊಳ್ಳುತ್ತವೆ. ಒಂದು 1960ರಲ್ಲಿ ಬಿಡುಗಡೆಯಾದ ಪೋಲೆಂಡ್ನ ಇನ್ನೋಸೆಂಟ್ ಸಾರ್ಸೇರರ್ಸ್. ಇನ್ನೊಂದು ಅದೇ ದಿನ ಪ್ರದರ್ಶನಗೊಳ್ಳುತ್ತಿರುವ 2026ರ ಹೊಸ ಕನ್ನಡ ಚಿತ್ರ ಪಿ. ಶೇಷಾದ್ರಿ ಅವರ ಕಾರಾಪುಟ. ಒಂದೇ ದಿನ 66 ವರ್ಷಗಳ ಅಂತರದಲ್ಲಿರೋ ಎರಡು ವಿಭಿನ್ನ ದೇಶಗಳ ಚಿತ್ರಗಳನ್ನ ಪ್ರದರ್ಶಿಸೋ ಈ ಆಯ್ಕೆಯು ಈ ಚಿತ್ರೋತ್ಸವದ ಒಟ್ಟಾರೆ ತತ್ವದ ಬಗ್ಗೆ ಅಂತಿಮವಾಗಿ ಏನು ಹೇಳುತ್ತೆ?
ಹೌದು, ಅದೊಂದು ಒಳ್ಳೆ ಪ್ರಶ್ನೆ. ಇದು ಸಿನಿಮಾ ಅನ್ನೋದು ದೇಶ, ಕಾಲ, ಭಾಷೆ ಎಲ್ಲವನ್ನೂ ಮೀರಿದ್ದು ಅಂತ ಹೇಳ್ತಿದೀಯಾ?
ಇರಬಹುದು.
ಅಥವಾ ಹಳೆಯ ಮಹಾನ್ ಕೃತಿಗಳಿಂದ ಕಲಿಯುತ್ತಲೇ ನಮ್ಮ ಕಾಲದ ಹೊಸ ಕಥೆಗಳನ್ನ ಧೈರ್ಯವಾಗಿ ಹೇಗೆ ಹೇಳಬೇಕು ಅಂತ ಪಾಠ ಹೇಳ್ತಿದ್ಯಾ? ಬಹುಶಃ ಒಂದು ಚಿತ್ರೋತ್ಸವ ಅಂದ್ರೆ ಒಂದು ಸಂವಾದ.
ಹೌದು.
ಈ ವೇಳಾಪಟ್ಟಿಯು ತನ್ನ ಪ್ರೇಕ್ಷಕರೊಂದಿಗೆ ಸಿನಿಮಾ ಎಂದರೇನು ಅನ್ನೋ ಮೂಲಭೂತ ಪ್ರಶ್ನೆಯ ಬಗ್ಗೆ ಸಂವಾದ ನಡೆಸೋಕೆ ಪ್ರಯತ್ನಿಸ್ತಿದೆ. ಈ ಪ್ರಶ್ನೆಯೊಂದಿಗೆ ಇಂದಿನ ಈ ಚರ್ಚೆಯನ್ನು ಮುಗಿಸೋಣ.